ಇವ್ ಬಂದು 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 ಕೇಳಿದ್ರಂತ ಎಲ್ಲ ಹುಡುಗರಿಗೆ ಮಾಸ್ತಾರ ಏನೇನು ಕಲಿಸಿನ ಅಂತ ಹುಡು ಹುಡುಗರು ನೆವಸಿದ್ರಂತ ಸರ್ ಏ ತಮ್ಮ ಎದ್ರಪ್ಪ ಸರ್ ಏನ್ರಿ ಅಂತ ಎದ್ದು ಆ ಹುಡುಗರು ನಮ್ಮ ದೇಶದೊಳಗ ಕೆಂಪು ಸಮುದ್ರ ಎಲ್ಲಿ ಐತಿ ಅಂತ ಕೇಳಿದ್ರ ಅವರು ಕೆಂಪು ಸಮುದ್ರ ಏನೈತೆ ಅಂದ ಒಂದು ಹುಡುಗಿ ತಿರ್ಕೊಂತಿದ್ದು ಒಬ್ಬ ಹುಡುಗ ಸರ್ ನಾನ್ ತೋರಿಸ್ತೀನಿ ರೀ ಅಂದ ಎಲ್ಲಿ ಇಲ್ಲೇ ತೋರಿಸ್ತೀನಿ ರೀ ಎಲ್ಲಿ ಸಾಯಗ ಸರಿ ಆ ಬೋರ್ಡ್ ನಿರ್ತಲ್ಲ ಆ ಬೋರ್ಡ್ ತಗದ ಹಿಂದೆ ಕಿಟಕಿ ಇತ್ತು ಕಿಡಿಕತಿನ ಆ ಮಾಸ್ತರ ಸ್ಟಾರ್ ತಿಂದು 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 ಉಗುಳಿದ್ನಲ್ಲ ಉಗುಳ ಇಷ್ಟೆಲ್ಲ ಕುಂತಿತ್ತದ ಏನು ಶಾಲೆ ಶಿಕ್ಷಕ ಹುಡುಗ ತಿಂದು ತಿಂದು ಉಗುಳಿದ್ನಲ್ಲ ತಂದು ಕೊಡವನ ಅದ ಹುಡುಗ ಅವನ ಕೊಟ್ಟ ಅವನಿಗೆ ಗೊತ್ತಲ್ಲ ಅದು ಕೆಂಪು ಸಮುದ್ರ ಸರ್ ಇಲ್ಲಿ ಏತ್ ನೋಡ್ರಿ ಕೆಂಪು ಸಮುದ್ರ ಅನ್ನಂತ ಕಾರಣ ಏನು ಚಟರಹಿತನಾದ ಶಿಕ್ಷಕರಿರಬೇಕು ಮೊನ್ನೆ ನೋಡಿರ್ಬೇಕು ನೀವು ಮಶ್ಕಿ ತಾಲೂಕಿನಾಗತ್ತರ ಭಕ್ತಿಯ ಮುಕುಟಕಾಗಿ ದರ್ ಪಥ ಪರಮ ಪಾವನ ಮಾಡಿದೆ ಆಲಮೇಲ ಆದಿದೇವನಾಗಿ ವಿಶ್ವೇಶ್ವರ ಲೋಕೇಶ್ವರ ಜಟ ಮುಕುಟ ಗಂಗಾಧರ ಬೇಡಿದವರಿಗೆ ನೀಡಿದೆ ಸಕಲ ಸಂಪದವ ಪರಮ ಪಾವನವಾಯಿತು ಆಲಮೇಲ ಕ್ಷೇತ್ರ ओम विश्वेश्वरा शरण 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 शरणु शरण शरणार्थ विश्वश्वरा शरण शरणार्थ विश्वश्वरा शरण शरणारती आलमेल विश्व सागரம் चैव साहित्य भूषणं ततः लिंग पूज सदानंदम वंदे पंचाक्षरा पुटराज गुरुवरं पुटराज राजा पुटराज wow. पुटराज गुप्तराज गुरुवर वागर्थ विव संप्रक्त वागर्थ प्रेभक्त ये जगद पितरो वंदे, पार्वती परमेश्वर शिव सांब दई नम पार्वती पदे शिव हर हर महादेव सांब सदा शिव सांब सदा शिव सांब सदा Samba Sada Shiva, Samba Sada Shiva, Samba Sada Shiva, Samba Sada Shiva. Shiva Ne Baba Baba Shivanu, Shiva Ne Baba Guru Guruve Shivanu, Shiva Ne जय जय गुरुवे विश्वेश्वराय जय जय गुरुवे विश्वेश्वराय जय हर प्रभुवे विश्वेश्वरा विश्वेश्वरा याम्ब सदा शिव साम्ब सदा शिव साम्ब सदा शिव साम्ब सदा शिवाम्ब सदा शिव साम्ब सदा शिवाम्ब सदा शिवा उरिव कण्डद मेले तृणव तन्दिरिशिदोडे

ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸೋಲರಿಯದ ನಗೆಮುಖದ ಸುಂದರ ಪುಲ್ಲಲೋಚನ ಸಾಂಬಸದಾ ಶಿವ ಗೌರಿಶಂಕರ ಗಿರಿಜಾರ ಮಣ ಲೋಕೇಶ್ವರ ಬೂದಿ ಬಡುಕನಾಗಿ ಸ್ಮಶಾನ ವಾಶಿಯಾಗಿ ಭೂರುದ್ರನಾಗಿ ಅತೀತಿಯಾಗಿ ಗುರುವ ಬೇಡಿ ಬಂದ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ದಯಪಾಲಿಸಿದ ಕಾಮಿಸಿದವರ ಕಾಮಧೇನುವಾಗಿ ಕಲ್ಪಿಸಿದವರಿಗೆ ಕಲ್ಪವೃಕ್ಷವಾಗಿ ಬಗ್ಗೆ ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ವಿಶ್ವದ ತುಂಬೆಲ್ಲ ಈಶ್ವರನಿಗೆ ಪ್ರಜ್ವಲಗೊಳಿಸಿರುವಂಥ ಲೋಕದ ತಂದೆಯಾಗಿ ಆಲಮೇಲ ಮಹಾನಗರವನ್ನೇ ಪರಮ ಕೈಲಾಸವನ್ನಾಗಿ ಮಾಡಿ ಪರಿಗಣಿಸಿದ ಭೂ ಕೈಲಾಸದ ಒಡೆಯ ಆಲಮೇಲ ಮಹಾನಗರದ ಆರಾಧ್ಯ ದೇವರಾಗಿರುವಂಥ ಲೋಕೇಶ್ವರನಾದ ವಿಶ್ವೇಶ್ವರನ ಪಾವನ ಸನ್ನಿಧಿಗೆ ಅನಂತ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ ವಿಮಲ ವೀರಶೈವ ಧರ್ಮದ ಪ್ರಭುಗಳಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಅಖಂಡ ಕಲ್ಯಾಣ ರಾಜ್ಯದ ಪ್ರಭುವರ ಮಹನ್ ಮಾನವತವಾದಿ ವಿಶ್ವಜ್ಯೋತಿ ಸಕಲ ಜೀವಾತ್ಮರಿಗೆ ಸನ್ನೇ ಬಯಸಿದ ಬಸವ ತಂದೆಯನ್ನ ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಣೆಯನ್ನು ಮಾಡುತ್ತ ಎನ್ ಆರಾಧ್ಯ ಗುರು ಸಾರ್ವಭೌಮರಾಗಿರುವಂಥ ಗದುಗಿನ ಗಾನಯೋಗಿ ಶಿವಯೋಗಿ ಸಂಗೀತದ ಜಗದ್ಗುರುಗಳಾದ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜಗುರು ಸಾರ್ವಭೌಮರ ಪರಮ ಪವಿತ್ರವಾಗಿರುವಂತಹ ಕರ್ತೃಗದ್ದುಗೆ ಅನಂತ ಕೋಟಿ ಕೋಟಿ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ ಹಿಂದೂ ಮುಸ್ಲಿಂ ಭಾವಿಕತೆಯ ಮಹಾಸಂತ ಕನ್ನಡ ತತ್ವ ಪದಗಳ ಹರಿಕಾರ ಲೋಕದೊಳಗೆ ಅನಂತ ಲೀಲೆಗಳನ್ನು ಮಾಡಿರುವಂಥ ಮಹಿಮಾ ಪುರುಷನಾದ ಬೋಧ ಒಂದೇ ಬ್ರಹ್ಮನಾದ ಒಂದೇ ಶಿಶುನಾಳ ದೀಶನ ಭಾಷೆ ಒಂದೇ ಎನ್ನುವಂಥ ತತ್ವವನ್ನು ಸಂದೇಶವನ್ನು ಜಗತ್ತಿಗೆ ಸಾರಿದ ಮಹಾಮಹಿಮನಾದ ಲೋಕನಾಯಕ ಕಥಾ ನಾಯಕ ಚರಿತ್ರ ನಾಯಕರಾದ ಸಂತಶ್ರೀ ಶಿಶುನಾಳ ಶರೀಪ ಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಕನ್ನಡ ನಾಡಿನ ಪುಣ್ಯಭೂಮಿ ತೊಗರಿಯ ಕಣಜ ಅಕ್ಕರೆಯ ತುಂಬಿದ ಸಕ್ಕರೆಯ ನಾಡು ಗಂಡು ಮೆಟ್ಟಿದ ನಾಡು ಅನೇಕ ಜನ ಶರಣರನ್ನ ಸಂತರನ್ನ ಮಹಾತ್ಮರನ್ನ ಪವಾಡ ಪುರುಷರನ್ನ ಲೀಲಾಯೋಗಿಗಳನ್ನು ಅವಧೂತರನ್ನು ಅದ್ವಿತ ಶಿಖಾಮಣಿಗಳನ್ನು ಸಿದ್ಧ ಸಾಧುಗಳನ್ನು ಸೂಫಿ ಸಂತರನ್ನ ನಾಡಿಗೆ ನೀಡಿರಬಹುದಾಗಿರುವಂತಹ ಕರ್ನಾಟಕದ ಅಪರೂಪದ ಹೆಮ್ಮೆಯ ಜಿಲ್ಲೆಯಾದ ವಿಜಯಪುರ ವಿಜಯಪುರ ಜಿಲ್ಲೆಗೆ ಕೋಟೆ ಬಾಗಿಲಂತೆ ಕಂಗೊಳಿಸಿ ವಾಣಿಜ್ಯ ನಗರಿಯಾಗಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕತೆಯ ಪುಣ್ಯ ನಗರವಾಗಿ ದಾನ ಧರ್ಮ ಪರೋಪಕಾರಿಗಳನ್ನು ಸಮಾಜಕ್ಕೆ ಕೊಟ್ಟಿರುವಂಥ ಭಕ್ತಿವಂತರ ಪುಣ್ಯಕ್ಷೇತ್ರವಾಗಿರುವಂಥ ಆಲಮೇಲ ಮಹಾನಗರದ ಸರ್ವ ದೇವರುಗಳನ್ನು ಭಕ್ತಿಯಿಂದ ಸ್ಮರಣೆಯನ್ನು ಮಾಡುತ್ತಾ ಆಶ್ರಮದ ಗುರುಬಂಧುಗಳಾದ ಮಧುರ ಕಂಠದ ಗಾಯಕರು ಗಾನಕೋಗಿಲೆ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವೈಗಳು ಚೆನ್ನಮಗಿರಿಯವರಲ್ಲಿ ನಾಡಿನ ಖ್ಯಾತ ತಬಲ ವಾದಕರು ತಬಲಾ ಚತುರ ತಬಲ ಮಾಂತ್ರಿಕ ರಂಗಭೂಮಿಯ ಕಲಾವಿದ ಪಂಚವಾದ್ಯ ಪ್ರವೀಣರೂ ಆಗಿರುವಂಥ ಶ್ರೀ ಪ್ರಕಾಶ್ ಕುಲಕರ್ಣಿ ಶರಣರಲ್ಲಿ ಬಸವಣ್ಣನವರೇ ತಿಂಗಳುಗಳ ಕಾಲ ಪ್ರತಿ ವರ್ಷವೂ ಒಬ್ಬೊಬ್ಬ ಶರಣ ಸಂತ ಮಹಾತ್ಮರ ಜೀವನ ದರ್ಶನದ ಕಾರ್ಯಕ್ರಮವನ್ನು ನೇಮಕ ಮಾಡಿಕೊಂಡು ನಶಿಸಿ ಹೋಗುವಂಥ ನಮ್ಮ ಧರ್ಮಕ್ಕೆ ಪುನಃ ನೀರೆರೆದು ಶಶಿಯಾಗಿರುವಂಥ ಧರ್ಮವನ್ನು ಹೆಮ್ಮರವಾಗಿ ಬೆಳೆಸಲು ಪ್ರಯತ್ನಿಸುವಂಥ ಸಮಾಜದ ಚಿಂತಕರು ವಿಶ್ವಜ್ಯೋತಿಯಾಗಿರುವಂಥ ವಿಶ್ವೇಶ್ವರನ ಸೇವೆಗಾಗಿಯೇ ನಮ್ಮ ಜನ್ಮ ಪಾವನೆ ಎನ್ನುವಂತೆ ದೇವಸ್ಥಾನದ ಸೇವನೆ ಮಾಡತಕ್ಕಂಥ ಟ್ರಸ್ಟ್ ಸಮಿತಿಯ ಕಮಿಟಿಯ ಸರ್ವ ಶರಣ ಪುಣ್ಯಾತ್ಮರನ್ನು ಭಕ್ತಿವಂತನಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿಯ ಸ್ವರೂಪರಾದ ಸರ್ವಧರ್ಮದ ನನ್ನ ತಾಯಿಯ ಒಳಗವೇ ಅಧ್ಯಾತ್ಮ ಜೀವಿಗಳು ಸತ್ಯ ಶರಣರ ಸ್ವರೂಪಿಗಳಾಗಿರುವಂತಹ ಅನ್ನದಾತರು ಆಗಿರುವಂತಹ ಸರ್ವಧರ್ಮದ ಸರ್ವ ಶರಣರೇ ಮುದ್ದು ಮಕ್ಕಳೇ ಬಹಳಷ್ಟು ಸುಂದರವಾಗಿ ಧ್ವನಿವರ್ಧಕ ಸೇವನೆ ನೀಡುವಂಥ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ನಿಮ್ಮೆಲ್ಲರಿಗೂ ಮೃಷ್ಟಾನ್ನ ಭೋಜನ ಅಡುಗೆಯನ್ನು ಮಾಡುವಂಥ ಅಡುಗೆ ಮಾಡುವಂಥ ಪುಣ್ಯಾತ್ಮರಿಗೂ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂಥ ಪೂಜ್ಯ ಗುಡಿಮಠ ಗುರುಗಳಿಗೂ ನೀವೆಲ್ಲರೂ ಆ ಭಗವಂತನ ಸ್ವರೂಪ ಎಂದೇ ಭಾವಿಸಿ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುವಂತಹ ವಿಶ್ವೇಶ್ವರನ ಆ ದಿವ್ಯ ಜ್ಯೋತಿಗೆ ಕಲಾವಿದನ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ತಮ್ಮೆಲ್ಲರಿಗೂ ಸಮರ್ಪಣೆಯನ್ನು ಮಾಡಿ ಸಾಂಗೋಪಂಗವಾಗಿ ಸಾಗಿ ಬೆಂದಿರಬಹುದಾಗಿರುವಂಥ ಶಿಶುನಾಳ ಶರೀಫ ಶಿವಯೋಗಿಯ ಪುರಾಣದ ಪುಟದ ಇತಿಹಾಸವನ್ನು ಬಿಚ್ಚಿ ನೋಡಿದಾಗ ಶರೀಫರಾಗಲಿ ಅನೇಕ ಶರಣ ಸಂತ ಮಹಾತ್ಮರಾಗಲಿ ಯೋಗಿಗಳಾಗಲಿ ತಪಸ್ವಿಗಳಾಗಲಿ ಈ ಜಗತ್ತಿನೊಳಗ ಪವಾಡ ಮಾಡಬೇಕಂತ ಮಾಡ್ತಿದ್ದಿಲ್ಲ ಅವರು ಬಂದ ಹಾದಿ ಹಂಗಿತ್ತು ಶರೀಫನ ಬದುಕೇ ಒಂದು ಸೂಜಿಗವಾದದ್ದು ಶರೀಫ ತಾಯಿಯ ಪುಣ್ಯ ಗರ್ಭದಲ್ಲಿ ಇರುವಾಗಲೇ ಗುರುವಿನ ಆಶೀರ್ವಾದವನ್ನು ಪಡೆದುಕೊಂಡಂತ ಶರೀಫ ಲೋಕದೊಳಗೆ ಗುರುವಿನ ಸೇವಾ ಮಾಡಿದ್ರೆ ಏನಾಗ್ತದೆ ಅನ್ನೋದು ಜಗತ್ತಿಗೆ ಸಂದೇಶವನ್ನು ಸಾರಿದ ಗುರು ಸಾರೋ ಭೂಮರ ಸೇವೆ ಮಾಡಿದ ಶರೀಫ ಕರ್ನಾಟಕ ಇತಿಹಾಸದ ಮೊಟ್ಟ ಮೊದಲ ಶ್ರೇಷ್ಠ ವಚನಕಾರರಾಗಿರುವಂತ ಜೇಡರ ದಾಶಿಮಯ್ಯನವರು ಬಹಳ ಸುಂದರವಾಗಿ ಮನುಷ್ಯ ಗುರುವಿನ ಸೇವೆ ಹ್ಯಾಂಗ ಮಾಡಿದ್ರೆ ಏನಾಗುತ್ತ ಅನ್ನೋದನ್ನು ಬಹಳ ಸುಲಲಿತವಾಗಿ ನಮಗೆ ದಾರಿ ತೂರಿಸ ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಆ ಕೆಂಡ ನುಂಗುವಂತೆ ದಗಧಗನೆ ಹತ್ತಿ ಉರಿಯುವಂಥ ಹೊಲಿಯೊಳಗ ಅಗ್ನಿಯಾಗ ಅಥವಾ ಬೆಂಕಿಯೊಳಗ ಒಂದು ಹುಲ್ಲು ಕಡ್ಡಿಯನ್ನು ಹಾಕಿದ ತಕ್ಷಣವೇ ಆ ಹುಲ್ಲು ಕಡ್ಡಿ ಬೆಂಕಿಯೊಳಗೆ ಬಿದ್ದಾಕ್ಷಣ ಅಗ್ನಿ ಸ್ಪರ್ಶದಿಂದ ಹುಲ್ಲು ಕಡ್ಡಿ ಬೂದಿ ಆಗ್ತದ ತನ್ನನ್ನು ತಾನು ಸುಡುಗುವಂತದ ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಲು ಆ ತೃಣವ ಆ ಕೆಂಡ ನುಂಗುವಂತೆ ಅದು ಹೆಂಗ ನುಂಗ್ತದ ನುಂಗಿದ ಮೇಲೆ ಬೂದಿ ಆಗ್ತದ ಆ ಬೂದಿ ಆಧಾರ ಆಗ್ತದ ಆ ಆಧಾರ ಹಚ್ಚುವಣವರ ಹಣಿಗೆ ಬದುಕು ಬಂಗಾರ ಮಾಡ್ತದಲ್ಲ ಅದು ವಿಶ್ವೇಶ್ವರನ ಆಧಾರವಾಗ್ತದ ಒಂದು ಹುಲ್ಲು ಕಡ್ಡಿ ಬೆಂಕಿ ಸಂಘ ಮಾಡಿದ್ರ ವಿಶ್ವೇಶ್ವರನ ಆಧಾರ ಜಗತ್ತಿನ ಜನಕ ಬಂಗಾರವಾಗ್ತದ ಹುಲ್ಲು ಕಡ್ಡಿ ಆಧಾರವಾಗ್ತದಲ್ಲ ಅಗ್ನಿ ಅದನ್ನು ತನ್ನಲ್ಲಿ ತನ್ನ ಕೆಂಡ ನುಂಗುವಂತೆ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದಿರುವಂತಹ ಈ ಮನುಷ್ಯನ ಜನ್ಮ ಸಾರ್ಥಕವಾಗಬೇಕಾದ್ರ ಈ ತನು ಈ ಮನ ಸಾರ್ಥಕವಾಗಬೇಕಾದ್ರ ಮುಂದುವರೆದು ಗುರು ಚರಣದ ಮೇಲೆ ಈ ತನು ಎಂಬ ತೃಣವತ್ತಂದಿರಿಸಿದೋಡೆ ಗುರುವಿನ ಪಾದ ಪದ್ಮಗಳಲ್ಲಿ ಎಂಥ ಗುರು ಯೋಗ್ಯ ಗುರುವಾಗಿರಬೇಕು ಅಯೋಗ್ಯ ಗುರುವಲ್ಲ ಶ್ರೇಷ್ಠ ಗುರುವಾಗಿರಬೇಕು ಗುರುಗಳಲ್ಲಿ ಮೂರು ಪ್ರಕಾರ ಬರ್ತಾರೆ ಗುರುಗಳು ಶಿಕ್ಷಾ ಗುರುಗಳು ದೀಕ್ಷಾ ಗುರುಗಳು ಮೋಕ್ಷ ಗುರುಗಳು ಶಾಲೆಯೊಳಗ ಪಾಠವನ್ನು ಕಲಿಸುವಂಥ ಗುರುಗಳನ್ನೂ ಸಹಿತ ಯೋಗ್ಯರಾಗಿರಬೇಕು ಚಟರಹಿತನಾದ ಶಿಕ್ಷಕ ಶಾಲೆಯಲ್ಲಿರಬೇಕು ಸಂಸ್ಕಾರವಂತರಾಗಿರುವಂಥ ತಂದೆ ತಾಯಿಗಳು ಮನೆಯೊಳಗಿರಬೇಕು ಅಂದಾಗ ಮಾತ್ರ ಆ ಒಬ್ಬ ಮಗುವಿನ ಭವಿಷ್ಯ ಕಟ್ಟಲು ಸಾಧ್ಯ ಈ ಸಮಾಜದೊಳಗ ಸಮಾಜ ಕಟ್ಟಲು ಸಾಧ್ಯ ತಂದೆ ತಾಯಿಗೂ ಸಂಸ್ಕಾರ ಇಲ್ಲ ಶಾಲೆಯಲ್ಲಿ ಪಾಠ ಮಾಡುವಂಥ ಶಿಕ್ಷನು ಶಿಕ್ಷಕನೂ ಸರಿ ಇಲ್ಲ ಅಂದ್ರೆ ಮಾಡೋದೇನದ ಚಟರಹಿತನಾದ ಶಿಕ್ಷಕರು ಇರಬೇಕಂತ ಸಾಲಿಯೊಳಗ ಯೋಗ್ಯ ಗುರುಗಳು ಬೇಕಲ್ಲ ಈ ಶಿಕ್ಷಕರ ಮೇಲೆ ಅಧಿಕಾರಿ ಇರ್ತಾರಲ್ಲ ಅವ್ರಿಗೆ ಏನಂತಾರೆ ಬಿಒ ಬಿಒ ಅಲ್ಲ ರೀ ಹಾಂ ಬಿ ಓ ಬಂದ್ರಂತ ಒಂದು ಸಾರಿ ಓ ಬಂದು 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 ಕೇಳಿದ್ರಂತ ಎಲ್ಲ ಹುಡುಗರಿಗೆ ಮಾಸ್ತಾರ ಏನೇನು ಕಲಿಸಿನ ಅಂತ ಬರ್ತಾರೋಡು ಹುಡುಗರು ನೆವಸಿದ್ರಂತ ಸರ್ ಏ ತಮ್ಮ ಎದ್ದಾಳ್ರಪ್ಪ ಸರ್ ಏನ್ರಿ ಅಂತ ಎದ್ದು ಆ ಹುಡುಗರು ನಮ್ಮ ದೇಶದೊಳಗೆ ಕೆಂಪು ಸಮುದ್ರ ಎಲ್ಲೇ ಐತಿ ಅಂತ ಕೇಳಿದ್ರು ಅವರು ಕೆಂಪು ಸಮುದ್ರ ಏನಿತ್ತು ಅಂದಾಗ ಒಂದು ನಾ ಹುಡುಗಿ ತಿರ್ಕೊಂತಿದ್ದು ಒಬ್ಬ ಹುಡುಗ ಸರ್ ನಾನ್ ತೋರಿಸ್ತೀನಿ ರೀ ಅಂದ ಎಲ್ಲಿ ಇಲ್ಲೇ ತೋರಿಸ್ತೀನಿ ರೀ ಎಲ್ಲಿ ಸಾಯಾಗ ಸರಿ ಆ ಬೋರ್ಡ್ ನಿರ್ತಲ್ಲ ಆ ಬೋರ್ಡ್ ತೆಗ್ದ ಹಿಂದೆ ಕಿಡಕಿ ಇತ್ತು ಕಿಡಕಿಯಾಗ ದಿನ ಆ ಮಾಸ್ತರ ಸ್ಟಾರ್ ತಿಂದು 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 ಉಗುಳಿದ್ನಲ್ಲ ಉಗುಳು ಇಷ್ಟೆಲ್ಲ ಕುಂತಿತ್ತದೆ ಶಾಲೆ ಶಿಕ್ಷಕ ಕುಡುಗ ತಿಂದು ತಿಂದು ಉಗುಳಿದ್ನಲ್ಲ ತಂದು ಕೊಡವನ ಅದ ಹುಡುಗ ಅವನ ತಂದು ಕೊಟ್ಟ ಅವನಿಗೆ ಗೊತ್ತಲ್ಲ ಅದು ಕೆಂಪು ಸಮುದ್ರ ಸರ್ ಇಲ್ಲಿ ನೋಡ್ರಿ ಕೆಂಪು ಸಮುದ್ರ ಅಂದಂತ ಕಾರಣ ಏನು ಚಟರಹಿತನಾದ ಶಿಕ್ಷಕರಿರ್ಬೇಕು ಮೊನ್ನೆ ನೋಡಿರ್ಬೇಕು ನೀವು ಮಸ್ಕಿ ತಾಲೂಕಿನಾಗ ಒಂದು ಹಳ್ಳ್ಯಾಗ ಎಚ್ ಎಮ್ ಅಂದ್ರೆ ಹೆಡ್ ಮಾಸ್ಟರ್ ಕುಡಿದು ಸಾಲಿ ಮಕ್ಕಂದ ಸಣ್ಣ ಸಣ್ಣ ನೋಡ್ರಿ ನೀ ಮಾಸ್ತರ್ ಎಲ್ಲೇ ಅಂತ ಕೇಳಿದ್ರೆ ನಾ ಮಾಸ್ತರು ಕುಡಿದು ಮಕ್ಕನದಣ ಅಂತ ಹೇಳ್ತಾರೆ ಅಂದ್ರೆ ಗುರುವಿಗೆ ಸ್ಥಾನ ಸಿಗುದು ಹೆಂಗೆ ಈ ಸಮಾಜದಾಗ ಸ್ಥಾನ ಸಿಗೋದು ಹೆಂಗೆ ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ ಚಟರಹಿತನಾದ ಶಿಕ್ಷಕ ಶಾಲೆಯಲ್ಲಿ ಇತ್ತಂದ್ರೆ ಮಕ್ಕಳಿಗೆ ಭಯ ಇರ್ತದ ವಿದ್ಯಾವಂತರಾಗ್ತಾರ ಇದು ಲೌಕಿಕ ಗುರು ಹುಟ್ಟಿ ಬಂದಿರುವಂಥ ಈ ಮಾನವ ಜನ್ಮಕ್ಕೆ ದೀಕ್ಷೆಯನ್ನು ಕೊಟ್ಟು ಮಾಂಸ ಪಿಂಡವನ್ನು ದೂರ ಮಾಡಿ ಮಂತ್ರಪಿಂಡವನ್ನಾಗಿ ಮಾಡುವ ಎರಡನೇ ಗುರು ದೀಕ್ಷೆ ಗುರು ದೀಕ್ಷಾ ಗುರು ಎರಡನೇ ಗುರು ಇನ್ನು ಮೂರನೇ ಗುರು ಯಾರು ಅಂತ ಕೇಳಿದ್ರೆ ಮೋಕ್ಷ ಗುರು ಈ ದೇಹಕ್ಕ ಈ ಮಾನವ ಜನ್ಮಕ್ಕ ಮೋಕ್ಷವನ್ನು ಕೊಟ್ಟು ಮತ್ತೆಂದು ಹುಟ್ಟೆ ಬರದಂತೆ ಮೋಕ್ಷವನ್ನು ಕೊಡುವಂತನೇ ಮೂರನೇ ಗುರು ಮೋಕ್ಷ ಗುರು ಹಂಗ ಇಲ್ಲಿ ಶರಣರು ಹೇಳ್ತಾರ ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಆ ಕೆಂಡ ನುಂಗುವಂತೆ ಗುರು ಚರಣದ ಮೇಲೆ ಈ ತನುವೆಂಬ ತೃಣವ ತಂದಿರಿಸಿದೊಡೆ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥಾಂತರ ರಾಮನಾಥ ದೇಹವೆಲ್ಲ ಲಿಂಗಮಯವಾಗ್ತದೆ ಲಿಂಗಮಯವಾಗಬೇಕು ಶರೀರ ಶರೀರ ಲಿಂಗಮಯವಾದಾಗ ಮಾತ್ರ ಇದಕ್ಕೊಂದು ಕಿಮ್ಮತ್ತು ಬರ್ತದೆ ಇದಕ್ಕೊಂದು ಗೌರವ ಸಿಗ್ತದೆ ಹೆಂಗ ಬಂದೀವಿ ಹಂಗ ಹೋದರೆ ಬೆಲೆಯಿಲ್ಲ ಈ ಲೋಕದಾಗ ಹೆಂಗ ಮಾಡಿದರೆ ಇವರೆಲ್ಲ ಬದುಕು ಅರಳ ಗುಂಡಿಗೆಯ ಜ್ಯೋತಿ ಮಹಾಮಹಿಮ ಕಲಬುರಗಿಯ ಶರಣ ಬಸವೇಶ್ವರ ಅನವರತವಾಗಿ ಗುರುವಿನ ಸೇವೆ ನಿರಂತರವಾಗಿ ಮಾಡಿದ ಗುರುವನ್ನ ಮೀರಿಸಿದ ಶರಣಪ್ಪ ಇವತ್ತು ಎಲ್ಲಾದರೂ ಕಷ್ಟದೊಳಗಿದ್ದಾಗ ಅಪ್ಪ ಅಂದ್ರೆ ಸಾಕು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಷ್ಟವನ್ನು ಪರಿಹಾರ ಮಾಡ್ತಾನ ಅಪ್ಪ ಅನಿಸಿಕೊಂಡ ಗುರು ಆಗ್ಬೇಕಾದಷ್ಟು ಸುಲಭದ ಮಾತಲ್ಲ ಅಂಥ ಯೋಗ್ಯ ಗುರುಗಳು ಬೇಕಲ್ಲ ಈ ಸಮಾಜಕ್ಕ ಯೋಗ್ಯ ಗುರು ಯೋಗ್ಯ ಗುರು ಬೇಕಲ್ಲ ಸುಮ್ಮನೆ ಮೈತುಂಬ ಕಾವಿ ತೊಟ್ಟುಕೊಂಡು ಪೇಟ ಸುತ್ತಿದ ಮಾತ್ರಕ್ಕೆ ಯೋಗ್ಯ ಗುರು ಆಗೋಂಗಿಲ್ಲ ಗುಣಗಳು ಚಲೋ ಇರಬೇಕು ಗುರುವಿನವು ಗುರು ಬಡವನಾಗಿರ್ಬೇಕು ಭಕ್ತರು ಶ್ರೀಮಂತರಾಗಿರ್ಬೇಕು ಅಂದ್ರೆ ಆ ಮಟ್ಟಕ್ಕೆ ಒಂದು ಕಿಮ್ಮತ್ತ ಗುರು ಆದವನು ಬಿದ್ದವ್ರನ್ನ ಎಚ್ಚಿ ತನ ಮಠದಾಗ ಕರ್ಕೋಬೇಕು ಬಂದವರಿಗೆ ಬರ್ರಿ ಕೂಡ್ರಿ ಇದು ನಿಮ್ಮ ಮಟ್ಟ ನೀವ ಇದಕ್ಕೆ ಒಡೆಯರ್ ಅನ್ನೋಬೇಕು ಏ ಇದು ನನ್ನ ಮಟ್ಟ ನ ಅಧಿಕಾರಿ ಎನ್ನುತ್ತಕ್ಕಂಥ ಅಹಂಭವ ಬಂತಂದ್ರ ಅವ ಗುರು ಆಗಲು ಯೋಗ್ಯನಲ್ಲ ಗುರು ಆಗಲು ಯೋಗ್ಯನಲ್ಲ ಲೋಕದೊಳಗ ಎಂತೆಂಥವ್ರು ಇರ್ತಾರೆ ಅದಕ್ಕೆ ಗುರುವಿನ ಸೇವೆಯನ್ನ ಮಾಡಬೇಕಾದ್ರೆ ಇಲ್ಲಿ ಜನ್ಮದಾತರಾಗಿರುವಂತಹ ಹಜರತ್ ಹಿಮಾಮ ಸಾಹೇಬ ಗುಡಿಗೇರಿಯ ಶ್ರೋತ್ರೀಯ ಬ್ರಹ್ಮನಿಷ್ಠರಾಗಿರುವಂತಹ ಸಂಗಮೇಶ್ವರ ಸ್ವಾಮಿಗಳ ಸೇವೆಯನ್ನು ಮಾಡಿದ ಹಿಮಾಮ ಸಾಹೇಬ ಗುಡಿಗೇರಿಯ ಮಠದ ಆನಂದ ಭರಿತನಾಗಿರುವಂತಹ ಕಳಸದ ಗುರುಗೋವಿಂದ ಭಟ್ಟರನ್ನು ನೋಡಿ ಆನಂದ ಪರ್ವಶನಾದ ಜನ್ಮ ಕೊಟ್ಟಿರುವಂತ ತಾಯಿ ಸಂಸ್ಕಾರವಂತಾಳಾಗಿದ್ದು ನಿನ್ನೆ ಎಲ್ಲ ಕೇಳಿದ್ರಿ ಶರೀಫ ನನ್ನ ಆನಂದ ಪ್ರವಾಸವಾಗಿ ಎದೆಯ ಹಾಲನ್ನು ಕೊಡಿಸುತ್ತ ಸಂಸ್ಕಾರವನ್ನು ಕೊಡಿಸುತ್ತೆ ಬೆಳೆಸ ಕಾಯ್ತಾಳ ತಾಯಿ ತಂದೆ ಹೆಂಗಿರುತ್ತಾರ ಹಂಗ ಮಕ್ಕಳು ಬೆಳಿತಾವ ಈಗಿರುತಕ್ಕಂಥ ಸಂದರ್ಭದೊಳಗೆ ಶರೀಫ ಆನಂದವಾಗಿ ಬೆಳೆಯುತ್ತೆ ಬೆಳೆಯುತ್ತಾ ಐದರಿಂದ ಆರು ವರ್ಷಕ್ಕೆ ಬಂದ ತುಂಬಿದ ಕೆನ್ನೆಗಳು ನೀಳವಾದ ನಾಶಿಕ ಕಪ್ಪಾದ ಕೇಶರಾಶಿ ಕೆಂದುಟಿಯ ಚೆಲವ ಬೊಗಶ ಗಣ್ಣುಗಳು ಅಡಾಲವಾಗಿರುವಂಥ ಕಿವಿ ಏನು ಅವನ ತೇಜಸ್ಸು ವಿಚಿತ್ರವಾದ ತೇಜಸ್ಸು ಶರೀಫನ ತೇಜಸ್ಸು ಆಗಿತ್ತು ಎಲ್ಲರೂ ನೋಡಿದ್ರೆ ಆನಂದ ಮುದ್ದಾಡಬೇಕೆನ್ನುವ ಮಾತುಗಳ ಸಹಿತ ಹಂಗಿದ್ದುವು ನುಡಿದರೆ ಮುತ್ತಿನ ಹಾರದಂತೆ ಎನ್ನುವಂತೆ ಆ ಶರೀಫನ ಮಾತು ಬಲು ಚಂದ ಮಾತು ಹಂಗಿದ್ವು ಶರೀಫ ಹಂಗ ತಾಯಿ ಮುಂದ ಬೆಳೆದು ಬೆಳೆದು ಐದು ವರ್ಷಕ್ಕೆ ಬಂದ ತಾಯಿ ದಿನನಿತ್ಯನ ಮಗನಿಗೆ ಹೇಳ್ತಾಳ ಕಂದ ಲೋಕದೊಳಗ ಹತ್ತು ಜನ ಹತ್ತು ಮಾತಾಡಿದರೂ ಸಹ ನೀನು ಮುತ್ತಾಗಬೇಕು ನನ್ನ ಕಂದ ಮುತ್ತಾಗಬೇಕು ಸಾಗು नीति के प्रभु प्रभुवा आचा